ನಮಸ್ಕಾರ. Jnana Degula ದ ಎಲ್ಲ ಜಾಲತಾಣದ ಬಂಧುಗಳಿಗೆ ನಮಸ್ಕಾರ. ಈಗ ಮತ್ತೊಂದು vyasa ಸ್ತುತಿ ಅಥವಾ ವ್ಯಾಸರ ಕುರಿತಾದ ಒಂದು ಶ್ಲೋಕವನ್ನು ಪಠಿಸೋಣ. ಈ shloka ಈ ರೀತಿ ಇದೆ. namosthuthe vyasa ವಿಶಾಲ ಬುದ್ಧೆ ಫುಲ್ಲಾರವಿಂದಾಯ ಚ ಪತ್ರನೇತ್ರೆ ಏನ ತ್ವಯಾ ಭಾರತ ತೈಲಪೂರ್ಣ ಪ್ರಜ್ವಾಲಿತೋ jnana mayah pradeepah. ಇನ್ನೊಮ್ಮೆ ಹೇಳೋಣ. namosthuthe vyasa ವಿಶಾಲ ಬುದ್ಧೆ ಪುಲ್ಲಾರವಿಂದಾಯತ ಪತ್ರನೇತ್ರ ಏನ ತ್ವಯಾ ಭಾರತ ತೈಲಪೂರ್ಣಂ ಪ್ರಜ್ವಾಲಿತೋ jnana mayah pradeepah. ಈ ಶ್ಲೋಕದ ಅರ್ಥ ಈ ರೀತಿ ಇದೆ. ಭಾರತವೆಂಬ ಎಣ್ಣೆಯಿಂದ ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿಸಿದ ಉದಾರಮತಿಯಾದ ಚೆನ್ನಾಗಿ ಅರಳದ ತಾವರೆಯಂತಹ ಆಯತಾಕಾರದ ಕಣ್ಣುಗಳುಳ್ಳ vyasa ಮಹರ್ಷಿಗೆ ನಮ್ಮ ನಮಸ್ಕಾರಗಳು. ನಮಸ್ಕಾರ ವೀಕ್ಷಕರೇ.